है। राम विरोधी की छाती पर डंका बाज
ಅಯೋಧ್ಯೆಡ್ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆದ ಸಂಭ್ರಮನು ಉಳ್ಳಾಲದ ಸರ್ವಧರ್ಮೀಯರ್ನ ಸಹಕಾರಡ್ ತೊಕ್ಕೋಟು ಒಳಪೇಟೆ, ಉಳ್ಳಾಲ ಬೈಲು ಸುತ್ತಮುತ್ತ ಅಕ್ಷರ ಕನ್ಸ್ಟ್ರಕ್ಷನ್ ಬೆಂಗಳೂರು ಬೊಕ್ಕ ತೊಕ್ಕೋಟು ಒಳಪೇಟೆ ನಿವಾಸಿಲು ಒಟ್ಟು ಸೇರ್ದು ಮೋದಿ ಕೇಶರ್ ಲಾಡು ಬೊಕ್ಕ ಪಾನಕ ವಿತರಣೆ ಮಲ್ಪುನ ತೊಟ್ಟಿಗೆ ಆಚರಣೆ ಮಲ್ತೇರು.
ಅಯೋಧ್ಯೆಡು ಶ್ರೀ ರಾಮಲಲ್ಲಾನ ಪ್ರತಿಷ್ಠಾಪನೆದ ಅಂಗವಾದ ಸೋಮವಾರ ഇരുನೂರು ಕೆಜಿ ತೂಕದ ನಾಲ್ ಸಾರ ಮೋದಿ ಕೇಶರ್ ಲಾಡ್ಲೆನು ಉಳ್ಳಾಲ ತಾಲೂಕುದ ಬೇತೆ ಬೇತೆ ಕಡೆಟ್ ಅಕ್ಷರ್ ಕನ್ಸ್ಟ್ರಕ್ಷನ್ ಸಂಸ್ಥೆದ ವತಿರ್ದು ವಿತರಣೆ ಮಲ್ತೇರು. ತೊಕ್ಕೋಟು ಒಲಂಪೇಟೆ, ಉಳ್ಳಾಲ ಬೈಲ್, ಗ್ರಾಮ ಚಾವಡಿ ದಕ್ಷ ಯುವ ಬಳಗ, ನಾಗಮೂಲೆ ಬಬ್ಬುಸ್ವಾಮಿ ದೇವಸ್ಥಾನ, ನೇತ್ರಾವತಿ ಫ್ರೆಂಡ್ಸ್ ಕಡವಿನ ಬಳಿ, ದೇಳಕಟ್ಟೆ ಅಯ್ಯಪ್ಪ ಭಜನಾ ಮಂದಿರ ಕೈತಡ್ಡು ಲಾಡು ಬೊಕ್ಕ ಪಾನಕನು ವಿತರಣೆ ಮಲ್ತೇರು. ತೊಕ್ಕೋಟು ಉಲಂಪೇಟೆ, ಉಳ್ಳಾಲ ಬೈಲ್ದ ಸುತ್ತಮುತ್ತ ಬೆಂಗಳೂರುದ ಅಕ್ಷರ ಕನ್ಸ್ಟ್ರಕ್ಷನ್ಸ್ ಬೊಕ್ಕ ತೊಕ್ಕೋಟು ಉಲಂಪೇಟೆದ ನಿವಾಸಿಲು ಸಾರ್ವಜನಿಕರಿಗೆ ಮೋತಿಕೇಶರ್ ಲಾಡು ಬೊಕ್ಕ ಪಾನಕನು ವಿತರಣೆ ಮಲ್ತೇರು.
है। राम विरोधी की छाती पर डंका बाज रहा है। सैकड़ों रावण पर पड़ रहा एक ही बजरंगी भारी। ईंट ईंट पे नाम लिखा है, जयकारा श्री राम लिखा है। राम मंदिर की है बारी, राम मंदिर की है बारी, राम मंदिर की है बारी, राम मंदिर की है बारी। राम लला के आंगन में तुलसी फिर से महकाए, केसरिया अंबर में ऊंचा लहर लहर लहराए। राम लला के आंगन में तुलसी फिर।
ಈ ಪೊರ್ತು ಪಾತೆರ್ನ ಉಳ್ಳಾಲ ನಗರಸಭೆ ಮಾಜಿ ಸದಸ್ಯರು ಭಗವಾನ್ ದಾಸ್ ತೊಕ್ಕೋಟು, ಅಯೋಧ್ಯೆಡು ಶ್ರೀ ರಾಮಲಲ್ಲಾ ಪ್ರತಿಷ್ಠಾಪನೆಗು ಉಳ್ಳಾಲ ತೊಕ್ಕೋಟು ಡೊರ್ಮೆ ಸಂಭ್ರಮ ತೋಜೊಂದಿತ್ತದು. ಮಾತಾ ಜಾತಿ ಮತ ಬಾಂಧವ್ಯನ ಸಹಕಾರದ್ದು ಇಂಚಿನ ವಾತಾವರಣ ನಿರ್ಮಾಣ ಆತಂಡು. ದುಂಬುದ ದಿನೊಕ್ಲೆಡ್ ಮಾತೆರ್ಲ ಸೌಹಾರ್ದಯುತವಾದ ಪ್ರೀತಿ ತಾಳ್ಮೆರ್ದು ಬದುಕೆರೆ ಉಲ್ಲೇರ್ಪಂಡ ತೆರಿಪಾಯರು.
ಇಡೀ ದೇಶವೇ ಸಂಭ್ರಮ ಆ ಆ ತುಳುಟು ಇಡೀ ದೇಶ ಸಂಭ್ರಮ ಪಡೆಪುನಂಚಿನ ಒಂಜಿ ಸಂದರ್ಭ ನಮಕ್ ಐನೂರು ವರ್ಷದ ಬಕ್ಕ ಬತ್ತದ ಮುಟ್ಟುದುಂಡು. ಇಂದು ಒಂಜಿ ಭಾರಿ ಸಂತೋಷದ ವಿಷಯ. ಒವ್ವೇ ಒಂಜಿ ಜಾತಿ ಭೇದ ಮುಲ್ಪ ಇನಿ ಮರತದು ಎಂಕಲ್ ಮಾತ ತೊಕ್ಕೊಟ್ಟು ಉಳ್ಳಾಲೋಡು ಈ ಒಂಜಿ ಸ್ವೀಟ್ಸ್ ಬಕ್ಕ ಪಾಣಕ ಕೊರ್ದು ಮಾತ ಭಕ್ತರಿಗೆ ಖುಷಿ ಕೊರ್ಪುನಂಚಿನ ಒಂಜಿ ಸಂದರ್ಭ ಎಂಕ್ಲೆಗ್ ಬೈದನು. ಈ ಒಂಜಿ ಸಂತೋಷನು ಹಂಚೆರೆ ಕಾರಣಕರ್ತೆರಾಯಿನಂಚಿನ ಅಕ್ಷರ್ ಕನ್ಸ್ಟ್ರಕ್ಷನ್ ನೆತ್ತ ಮಾಲೀಕರಾಯಿನಂಚಿನ ವೆಂಕಟೇಶ್ವರರು ಈ ಒಂಜಿ ವ್ಯವಸ್ಥೆಯನ್ನು ಪೂರ ತಿಕ್ಕಿಡ್ಲ ಪೂರ ಬಾಗೋಡ್ಲ ಮಲ್ದೇರು. ದೇರ್ಲ ಕಟ್ಟೆರ್ದ ಪತ್ತಿನ ಉಳ್ಳಾಲ ಬೈಲು, ಉಳ್ಳಾಲ ಬೈಲಿರ್ದು ತೊಕ್ಕೊಟ್ಟು, ತೊಕ್ಕೊಟ್ಟುರ್ದು ಟಿ ಸಿ ರೋಡು, ಅಂಚೆನೆ ಪಾವೂರು, ಈ ಕೋಣಾಜೆ ಈತ ಬಾಗೋಡು ಎಂಕಲು ಈ ಒಂಜಿ ಅಕ್ಷರ್ ಕಂಪನಿದಕ್ಲು ಈ ವ್ಯವಸ್ಥೆನ ಮಲ್ದೇರು. ಇಂದು ಎಂಕಲೆಗ್ ಓಡೆ ಮುಟ್ಟದ ಸಂತೋಷ ಪಂಡ ಐನೂರು ವರ್ಷ ತಪಸ್ಸು ಮಲ್ತಿನಕ್ಲು ಒಂಜಿ ಕುಟುಂಬ ಉಳ್ಳೇರು. ಮುರಣಿ ಎಂಕಲೆ ನಿಕಲ್ನ ಮಾಧ್ಯಮ ತೀಯ ಅಕಲೆ ಆ ರಾಮನ ಆ ಒಂಜಿ ದೇವಸ್ಥಾನ ಯಾಪ ಅವೇನು ಶಿಥಿಲ ವ್ಯವಸ್ಥೆಗೆ ಪೋಂಡ ಆ ನೀರ್ದ ಬಕ್ಕ ಇಲ್ಲದಕ್ಕಲಿ ಕಾರ್ಗೆ ಚಪ್ಪಲ್ ಪಾಡ್ನ, ತರೆಗೆ ಪಗಡಿ ಕಟ್ಟುನ, ಅವತ್ತಂದೆ ಮದಿಮೆ ವಾಲ್ಡ್ ಆಪುಣ ನೇನು ಪೂರ ಬಂದ್ ಮಲ್ತದು ಅಕಲ್ ಒಂಜಿ ತ್ಯಾಗ ಅಕಲ್ನ ಒಂಜಿ ನೇನು ಮಲ್ತೇರು. ಅಕಲ್ಲ ಈ ನೀರ್ದ ಬಕ್ಕ ಕಾರ್ಗೆ ಚಪ್ಪಲ್ ಪಾಡ್ನ, ತರೆಕ್ ಟೊಪ್ಪಿ ದೀಪುನ, ತರೆಕ್ ಪಗಡಿ ಕಟ್ಟುನ, ಅವತ್ತಂದೆ ಅಕಲ್ ಬೇತೆ ಪೂರ ಅಕಲ್ ಇಂಜಿನ ನಿರ್ಬಂಧ ಇತ್ತಿನ ಐನು ಪೂರ ಇನಿಕ್ ಅಕಲ್ ಬುಡ್ದು ಇನಿ ಅಕಲ್ ಅವಿನ ಚಾಲ್ತಿ ಮಲ್ತೇರು. ದಾಯಪಂದಂಡ ರಾಮನ ಭಕ್ತನಕಲು ಐನೂರು ವರ್ಷದಿಂಚಲ ಆ ಫ್ಯಾಮಿಲಿ ಇನಿ ಒಂಜಿ ಆ ವ್ಯವಸ್ಥೆಯನ್ನು ಮಲ್ತೊಂದು ಬತ್ತಂದಾಂಡ ಅಂಚೆನೆ ಏತೋ ಜನಕ್ಕಳು ಈ ಭಾಗೋಡ್ಲ ಉಪ್ಪೇರು. ಇನಿ ಎಂಕಲು ಆ ಒಂಜಿ ಆ ಸಂತೋಷೋಡು ತೊಕ್ಕೊಟ್ಟು ಭಾಗೋಡು ಇಡೀ ಊರ್ದ ಭಕ್ತರು ಮಾತ ಮಾತ ಸಂಘ ಸಂಸ್ಥೆದಕ್ಕಲು ಸೇರೊಂದು ಅಕ್ಷರ ಕನ್ಸ್ಟ್ರಕ್ಷನ್ ದಕ್ಕಲ ಒಂಜಿ ನೇತೃತ್ವಡು ಇನಿ ಎಂಕಲು ಈ ಸ್ವೀಟ್ಸ್ ಪಟ್ಟುನಂಚಿನ ಕಾರ್ಯಕ್ರಮಗೂ ಜೈದ. ಒಂದು ಒವೇ ಒಂಜಿ ಜಾತಿ ಮತ ಭೇದ ಇಜ್ಜಂದ ಈ ಬೇಲೆಯನ್ನು ಮಲ್ತೊಂದುಲ್ಲ. ಮಾತ ಬಾಂಧವ್ಯರ್ಲ ನೇನು ಸ್ವೀಕಾರ ಮಲ್ತೇರಿ, ಅವು ಎಂಕ್ಲೆಗ್ ಸಂತೋಷ ಕೊರ್ಪುಂಡು. ಧನ್ಯವಾದಗಳು.
ಅಕ್ಷರ ಕನ್ಸ್ಟ್ರಕ್ಷನ್ಸ್ ಪ್ರಬಂಧಕಿರು ಪುಷ್ಪರಾಜ್ ಪಾವೂರು ಪಾತಿರೊಂದು ಉಳ್ಳಾಲ ತಾಲೂಕುಡೊರ್ಮೆ ಬೇತೆ ಬೇತೆ ಕಡೆಟ್ ನಾಲು ಸಾರ ಲಾಡ್ಲೆನ್ ವೆಂಕಟೇಶ್ವರನ ಮಾಲಕತ್ವದ ಅಕ್ಷರ ಕನ್ಸ್ಟ್ರಕ್ಷನ್ ಸಂಸ್ಥೆ ಪಟದಿತ್ತದು ಇಂದೊಂಜಿ ಅಭೂತಪೂರ್ವ ಕ್ಷಣ. ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನೆ ಐನೂರು ವರ್ಷದಿಂಚ ಹಿಂದುಲೆನ ತಪಸ್ಸಾದಿತದು ಮಂದಿರ ಸ್ಥಾಪನೆದ ಮೂಲಕ ದೇಶದುದ್ದಗ್ಲ ಜನಕ್ಲೆಗ್ ಸುಖ ಶಾಂತಿ ನೆಮ್ಮದಿ ತಿಕ್ಕಡ್ ಪಣದ ಹಾರೈಸಿರು.
ಅಯೋಧ್ಯೆಡ್ ರಾಮಲಲ್ಲನ ಇನಿ ಬಾಲಮೂರ್ತಿ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡಪುಂಡು. ಇನಿಡ್ದು ಬಕ್ಕ ಈ ದೇಶಡ್ ಸುಖ ಶಾಂತಿ ನೆಮ್ಮದಿ ತಿಕಡು ಪಂಡದ ಆ ಪರಮಾತ್ಮೆ ಶ್ರೀರಾಮಚಂದ್ರಡ ಎಂಕುಲು ನಟೊಂದುಲ್ಲ. ಅಂಚೆನೆ ಎಂಕುಲೊಂಜಿ ಕಿರು ಕಾಣಿಕೆ ಇಂದು ಶ್ರೀರಾಮಚಂದ್ರನ ಐನೂರು ವರ್ಷದ ಬಕ್ಕ ತಪಸ್ಸು ಮಂತದ್ದು, ತ್ಯಾಗ ಬಲಿದಾನ ಮಂತದ್ದು. ಇನಿ ನಂಕ್ ಇನ್ನೊಂಜಿ ಈ ಪುಣ್ಯ ಭರತ ಭೂಮಿಡ್ ಶ್ರೀರಾಮಚಂದ್ರ ರಾಮಚಂದ್ರನ ಅಯೋಧ್ಯೆ ಮಂದಿರ ನಿರ್ಮಾಣ ಒಂದುಂಡು. ಇನ್ನಿಡ್ದು ಬಕ್ಕ ಈ ದೇಶಡ್ ನಂಕ್ ಪೂರೆರ್ಗಳ ಸುಖ ಶಾಂತಿ ನೆಮ್ಮದಿ ಸಿಕ್ಕುನು ಒಂದು ಇನ್ನಿಡ್ದು ಬಕ್ಕ ಎನ್ನಿದ. ಅಂಚನೆ ಎಂಕುಲ್ನ ಮಾಲೀಕರಾಯನ ಅಂಚನ ವೆಂಕಟೇಶ್ವರ್ ಈ ನೇತ ನಿಮಿತ್ತವಾದ ಪೂರೆರ್ಗಳ ಪಾನಕಲ ಸ್ವೀಟಲ ಒಂಜಿ ಹಂಚಿದ ನೇತ ಖುಷಿನ್ ಪೂರೆರ್ಲೊಟ್ಟಿಗೆ ಶೇರ್ ಮನ್ಪುನಂಚನ ಒಂಜಿ ದೂದಿ ಒಂದೇರು. ನೇ ನೇತ ಪ್ರಕಾರ ನನಾನಲ ನಮಕ್ ಪೂರೆರ್ಗಳ ದೇವೇರ್ನ ಒಂಜಿ ಎಡ್ಡೆ ದಯ ಕರುಣೆ ತಿಕಡು ಪಂದು ಕೇನೊಂದುಲ್ಲ.
ಬಿಜೆಪಿ ಕ್ಷೇತ್ರ ಕಾರ್ಯದರ್ಶಿ ಹೇಮಂತ್ ಶೆಟ್ಟಿ ದೇರಳಕಟ್ಟೆ, ಅಯ್ಯಪ್ಪ ದೇವಸ್ಥಾನದ ಗುರುಸ್ವಾಮಿ ವಿಶ್ವನಾಥ್, ತೊಕ್ಕೋಡು ಉಲಂಪೇಟದ ಪ್ರಕಾಶ್ ಮಣಿ, ಸೀತಾರಾಮ್ ಪೂಜಾರಿ, ಅಜಿತ್ ಕುಮಾರ್ ತೊಕ್ಕೋಟು, ಲಕ್ಷ್ಮಣ್ ಕರ್ಕೇರ, ಕಮಲಾಕ್ಷ ತೊಕ್ಕೋಟು, ಮೋಹನ್ ದಾಸ್ ಕೃಷ್ಣನಗರ, ಸುಮಲತಾ ಪಿ, ದಕ್ಷರಾಜ್ ಹರೇಕಳ, ಪ್ರವೀಣ್, ನವೀನ್ ಭಂಡಾರಿ ಉಳ್ಳಾಲಬೈಲ್, ಕೌಶಿಕ್ ಉಳ್ಳಾಲ, ದಕ್ಷ ಯುವ ಬಳಗದ ಚಿಂತನ್, ವಿಶ್ವನಾಥ್ ಗ್ರಾಮ ಚಾವಡಿ, ಶಿವರಾಜ್, ಸುನಿಲ್, ದಿನೇಶ್, ನಿಖಿಲ್, ಪ್ರಶಾಂತ್, ಲಿಖಿತ್, ಸುಷ್ಮಾ, ಗುರುಸ್ವಾಮಿ ವಿಶ್ವನಾಥ್ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೈತೆರು.